ನಾವು ಭಯ ಇವ ಏನು ಹೊಲಸ್ ಹೋಗಿದ್ದ ಏ ನಾನೇ ಹೆಸ್ಕೊಳಂಗಿಲ್ಲ.
ಕಟ್ ಕಟ್ ಕೆಸ ಆಯ್ತಕ್ಕ, ಎಲ್ಲಿದ್ಯಾಕ?
ಮನ್ಯಾಗ ಯವ್ವ ಒಂದ್ ಈ ಟಿಕೆಟ್ ಹಿಡಿದ್ರ ಕೇಳಂಗಿಲ್ಲ, ಇದೊಂದ್ ನನ್ನ ಫೋನ್ ನೆಟ್ವರ್ಕ್ ಈಗ.
ಹಾ, ಈಗ ಕೆಸ ಆಯ್ತಕ್ಕ.
ನಾನ ಹೇಸ್ಕೊಳಂಗಿಲ್ಲ, ನೀ ಯಾಕೆ ಹೇಸ್ಕೊತೀಯ ತಾನೇ?
ಅಂದ್ರ ನಮಗ ಅನಸ್ತತೆ, ಅವ್ರಿಗೆ ಅನ್ಸಂಗಿಲ್ಲತ್ತದ.
ಹ್ಮ್ ಒಟ್ಟ ಅನ್ಸ ಏನೋ ಬಾಯಾಗ ತಗೊಂಡ್ರು ಒಟ್ಟು ಫುಲ್ ಎಲ್ಲಾ ಬಾಯಾಗ ಹೋಗ್ತಾನ. ಅಯ್ಯಯ್ಯೋ, ಇಂಚ್ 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 ಬಾಯಾಗ ಹಾಕೋತಾನೆ. ಅವ್ವಾ ಯವ್ವಾ, ನಾವಲ್ಲ ಯವ್ವಾ ಅಲ್ಲ. ಏನ್ ನಿನ್ ಹೇಸ್ಕರ ಬರ್ತೈತಿ ಇಲ್ಲ? ನನ್ನ ವಸ್ತು ಐತ್, ನಾನು ಒಟ್ಟ ಹೇಸ್ಕೊಳಂಗಿಲ್ಲ, ಒಟ್ಟ ಹೇಸ್ಕೊಳಂಗಿಲ್ಲ. ನಾ
ಯಾಕ ಶೆಕ್ಸ್ ನೋಡ್ತಾನ ಕೇಳ್ದೈತ್ ನೀ.
ಸೆಕ್ಸ ನೋಡ ನೋಡ್ತಾನಲ್ಲ, ಅದಕ್ಕೇನ ಗಂಡಸರು ಎಲ್ಲಾರು ಸೆಕ್ಸ್ ನೋಡತಾರು, ನಮಗೂ ತೋರಿಸ್ತಾರು.
ಹ್ಮ್. ಅದ್ಕ ಹಂಗ ಮಾಡ್ತಾನ ಅದ್ಕ ಹಂಗ ಮಾಡ್ತಾನ ಹಂಗಾರ.
ಮೊದಲು ತೋರಿಸ್ ಸೆಕ್ಸ್ ನೋಡ್ತಿದ್ದ, ನಮಗೂ ತೋರಿಸ್ತಾನು, ಎಲ್ಲಾರು ನೋಡತಾರ ಈಗ. ಸೆಕ್ಸ್ ಏನ್ ಕಾಮನ್ ಅದೆಲ್ಲ.
ಕಾಮನ್ ಬಿಡ, ಬಟ್ ನಮ್ಮ ಮನಿಯವ್ರ ನೋಡಂಗಿಲ್ಲಕ್ಕ.
ಹ್ಮ್.